ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಜ್ಞಾನ ಪ್ರಕಾಶ್ ರವರ ನೇತೃತ್ವದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ, ಅನೇಕ ರೈತಪರ ನಾಯಕರು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಸರ್, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ, ಸಂಘಟನೆ ಬಲಗೊಳಿಸ್ತಾ ಇದ್ದೀರಾ.
ಹ್ಮ್
ಇವತ್ತು ನಿನ್ನೆ ನಡೆದಂಥ ಚಿತ್ರದುರ್ಗದಲ್ಲಿ ಸೇರ್ಪಡೆ ಆಗಿದ್ದಾರೆ.
ಹ್ಮ್
ಇವತ್ತು ಏನು ಹೇಳ್ತೀರಾ ಸರ್ ನಿಮ್ಮ ಸಂಘಟನೆಗೆ?
ಸರ್, ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಸಂಘಟನೆ ಒಂದು ಎರಡ್ ಸಾವಿರದ ಹದಿನೇಳರಿಂದ ಪ್ರಾರಂಭ ಆದಂಥದ್ದು, ಕಾರಣಾಂತರದಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ವಲ್ಪ ಸ್ಥಗಿತ ಆಗಿತ್ತು. ತದನಂತರದಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ನಾವು ಪ್ರಾರಂಭ ಮಾಡಿದ್ದು. ಈಗ ಅದಕ್ಕಿಂತ ಹೆಚ್ಚಾಗಿ ಸಂಘಟನೆ ನಡೀತಾ ಇದೆ. ಜೊತೆಯಲ್ಲಿ ನಿನ್ನೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆ ಪದಾಧಿಕಾರಿಗಳ ಆಯ್ಕೆಯನ್ನು ಇಟ್ಕೊಂಡಿದ್ವಿ, ಜೊತೆಗೆ ಸೇರ್ಪಡೆ. ಸರಿಸುಮಾರು ಜಿಲ್ಲೆಯಲ್ಲಿ ರೈತ ಸಂಘಟನೆಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಮಂದಿ ಇಪ್ಪತ್ತೈದು ಮೂವತ್ತು ವರ್ಷದ ಇದ್ದಂತಹ ಪದಾಧಿಕಾರಿಗಳು ನಮ್ಮ ಸಮಿತಿಗೆ ಸೇರ್ಪಡೆಗೊಂಡಿದ್ದಾರೆ. ಸುಮಾರು ನಲವತ್ತಕ್ಕೂ ಅಧಿಕವಾದಂತಹ ಪದಾಧಿಕಾರಿಗಳ ಹುದ್ದೆಯನ್ನ ಆ ಒಂದು ಜಿಲ್ಲೆಯಲ್ಲಿ ನೀಡಲಾಗಿದೆ. ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಕಾರ್ಯ ಪ್ರಕ್ರಿಯೆ ಇನ್ನು ಮುಂದೆ ಮುಂದುವರಿಯುತ್ತೆ ಸರ್.
ಸರ್, ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಾ, ಮುಂಚೆನೂ ಸಹ ಹತ್ತು ವರ್ಷಗಳ ಕಾಲ ಸಂಘಟನೆ ಮಾಡಿದ್ರಿ.
ಹ್ಮ್ ಹ್ಮ್ ಸರ್, ನನ್ನ ಕಾರಣ ಅಂದ್ರೆ ಕನ್ನಡ ಪರ ಸಂಘಟನೆಗಳು ಅಂದ್ರೆ ಹೋರಾಟ ಅಂದ್ರೆ ಬಹಳ ಮುಖ್ಯ ಇದೆ. ಹೋರಾಟ ಇದ್ದರೆ ನಮ್ಮ ಜೀವನದಲ್ಲಿ ಏನು ಪಡ್ಕೊಳಕ್ ಆಗಲ್ಲ. ಹಾಗನ್ ಮಾತ್ರಕ್ಕೆ ಕನ್ನಡ ಪರ ಸಂಘಟನೆಗಳನ್ನ ಎಲ್ಲರನ್ನೂ ಕೂಡ ನಾವು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಆಗಲ್ಲ. ಕಾರಣ ಏನಂದ್ರೆ ಮುಖ್ಯವಾಗಿ ನಾವು ವಿಚಾರವಂತರಾಗಬೇಕು, ವಿಚಾರಗಳನ್ನ ತಿಳ್ಕೊಳ್ಬೇಕು. ಒಬ್ಬ ರಾಜ್ಯಾಧ್ಯಕ್ಷರಾದ್ರೆ ಅವರು ಎಲ್ಲಾ ಮಾಹಿತಿ ತಿಳ್ಕೊಂಡು ನಾವು ತದನಂತರದಲ್ಲಿ ಹೋರಾಟಕ್ಕೆ ನಿಲ್ಲಬೇಕಾಗ್ತದೆ. ಅದೇ ರೀತಿಯಲ್ಲಿ ನಾವು ಹೋರಾಟದ ಅಜೆಂಡವನ್ನ ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಂಡಿದೀವಿ. ಹಾಗಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಬೇರೆಯವ್ರಿಗೆ ಹೋಲ್ಸಕ್ ಮಾತಾಡೋಕ್ಕಿಂತ ನಮ್ಮ ಒಂದು ಹೋರಾಟ ಸದೃಢವಾಗಿದೆ ಅಂತ ಹೇಳಿ ಇಚ್ಛೆಪಡ್ತೀನಿ ಸರ್.
ಮುಂದಿನ ದಿನಗಳಲ್ಲಿ ಹೇಗೆ ಸಂಘಟನೆ ರಾಜ್ಯಾದ್ಯಂತ ನಡೀತದೆ ಸರ್?
ಸರ್, ಬಹಳ ಅದ್ಭುತವಾಗಿ ನಡೀತಾ ಇದೆ. ಯಾಕಂದ್ರೆ ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಇರ್ತಕ್ಕಂಥ ಯೋಜನೆಗಳನ್ನ ಈಗೇನು ನೀವು ಹೇಳಿದ್ರಿ ಹಲವಾರು ಸಂಘಟನೆಗಳಲ್ಲಿ ಮಾನ್ಯತೆ ಇಲ್ಲ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಮಾನ್ಯತೆ ಯಾವ್ದಕ್ಕಿದೆ ಅಂದ್ರೆ ನಾವು ವಿಚಾರ ತಿಳ್ಕೊಂಡು ನಾವು ವಿಚಾರವಂತರಾಗಿ ಜನರಿಗೆ ನಾವು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಾಗ ಅದು ಸಂಘಟನೆ ಒಳ್ಳೆ ರೀತಿಯಲ್ಲಿ ಉಳ್ಕೊಳ್ಳುತ್ತೆ. ಕಾರಣ ನಾವಿವತ್ತು ಮುಲುವ ಮೂವತ್ತ್ ಮೂರು ಇರ್ತಕ್ಕಂಥ ಇಲಾಖೆಗಳಲ್ಲಿ ಯೋಜನೆಗಳನ್ನ, ಎಲ್ಲಾ ಯೋಜನೆಗಳ ಲಾಭವನ್ನ ಜನರಿಗೆ ಮನದಟ್ಟು ಮಾಡಿ ಜಾಗೃತಿ ಮಾಡಿ ಅದನ್ನು ತಿಳಿಸಿ ಯಾವುದೇ ವಿವಿಧ ಯೋಜನೆಗಳನ್ನ ಪ್ರಯೋಜನ ಪಡ್ಕೊಳ್ಳಿಕ್ಕೆ ನಾವು ಅದಕ್ಕೆ ಸಫಲವಾಗ್ಲಿ ಅಂತ ಹೇಳಿ ಪ್ರತಿಯೊಬ್ಬರು ಕೇಳಿ, ಮುಖ್ಯವಾದ ಅಜೆಂಡಾ ಸರ್ ನಮ್ದೊಂದು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಲಾಭವನ್ನ ಜನರಿಗೆ ತಲುಪಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಸರ್.
ಸರ್, ಇವತ್ತು ನಿಮ್ಮ ಸಂಘಟನೆ ಇಷ್ಟೊಂದು ಹೆಚ್ಚಾಗಿ ಸೇರ್ಕೊಳ್ತಾ ಇದ್ದಾರೆ, ಏನು ಉದ್ದೇಶಗಳು ಇಟ್ಕೊಂಡು ಸೇರ್ಕೊಂತಾರೆ?
ಸರ್, ಕಾರಣ ಇಷ್ಟೇ, ಹಲವಾರು ಸಂಘಟನೆಗಳು ಸುಖ ಸುಮ್ಮನೆ ಯಾವುದೋ ಒಂದು ವಿಚಾರಗಳಿಗೆ ಪ್ರತಿಭಟನೆ ಮಾಡೋ ರೀತಿಯಲ್ಲಿ ಹೋಗೋದು ಅಥವಾ ಸುಮ್ಮನೆ ಒಂದು ಫೇಸ್ಬುಕ್ ಮತ್ತೊಂದು ಒಂದು ಮಾಡ್ಲಿಕ್ಕೆ ಅವಕಾಶಗಳಲ್ಲ. ಇದರಲ್ಲಿ ಮುಖ್ಯವಾದ ವಿಚಾರ ಅಂತಂದ್ರೆ ನಮ್ಮ ಬದುಕಿನ ಹಕ್ಕು. ನಾವು ಬದುಕಬೇಕಾದ್ರೆ ಮೂಲಭೂತ ಸೌಕರ್ಯಗಳಿಂದ ಪಡಿಬೇಕು, ಹೇಗ್ ಪಡ್ಕೋಬೇಕು. ನಾವಿವತ್ತು ಖಾಸಗಿ ಬ್ಯಾಂಕ್ಗಳಲ್ಲಿ ಲೋನ್ಗಳನ್ನ ಮತ್ತೊಂದು ಪಡೆದು ಇವತ್ತು ಸುಮಾರು ಜನ ನಾವು ಆತ್ಮಹತ್ಯೆಗೆ ಪ್ರೇರಿತರಾಗ್ತಾ ಇದ್ದಾರೆ. ಹಾಗಾಗಿ ಖಾಸಗಿ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಪಡ್ಕೊಂಡು ಸರ್ಕಾರದ ಯೋಜನೆಗಳನ್ನ ಪಡ್ಕೊಂಡು ಅದರ ಲಾಭದಿಂದ ಸಾಲದ ರೂಪದಲ್ಲಿ ಪ್ರತಿಯೊಂದನ್ನು ಪಡೆದು ಈ ಒಂದು ರಾಜ್ಯದಲ್ಲಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಆ ಒಂದು ರೂಪುರೇಷೆಗಳನ್ನ ಕಲ್ಪಿಸಿ ತೋರಿಸ್ಕೊಡ್ತಾ ಇದ್ದಾರೆ ಜನಕ್ಕೆ. ಅದಕ್ಕೆ
ಸರ್, ನಿಮ್ಮ ಸಂಘಟನೆಗೆ ಸೇರ್ಕೊಂಡ್ರೆ ಏನು ಬೆನಿಫಿಟ್ಸ್ ಸರ್?
ಸರ್, ಸಂಘಟನೆ ಬೆನಿಫಿಟ್ ಅಷ್ಟೇ. ನಮಗೆ ಸಂಘಟನೆ ಸೇರ್ಕೋಬೇಕಾದ್ರೆ ನಾನೇನು ಆ ರಾಜಕೀಯ ವ್ಯಕ್ತಿ ಅಲ್ಲ, ಅಥವಾ ನಾನು ಮೂಲಭೂತ ಸೌಕರ್ಯವಾಗಿ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಆರ್ಥಿಕತೆಯಲ್ಲಿ ನಾನು ಬಹಳ ಮೇಲಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಸಂಘಟನೆಗೆ ಬಂದ್ರೆ ಅವರಿಗೆ ಎಲ್ಲಾ ರೀತಿಯ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಪ್ರತಿಯೊಂದು ಯೋಜನೆಗಳ ವಿಚಾರವನ್ನು ತಿಳಿಸಿ ಅವರಿಗೆ ಆ ಒಂದು ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಆ ಒಂದು ದೃಷ್ಟಿಯಿಂದ ನಮ್ಮ ಹತ್ರ ಹೆಚ್ಚು ಜನಸಂಖ್ಯೆಯಲ್ಲಿ ಸಂಘಟನೆಗೆ ಸೇರ್ಪಡೆಗೊಳ್ತಾರೆ.
ಇವಾಗ ನಿಮ್ಮ ಸಂಘಟನೆಗೆ ಅನೇಕ ಮುಖಂಡರು ಸೇರ್ಪಡೆ ಆಗ್ತಾರೆ, ಹಿರಿಯ ಮುಖಂಡರು, ಜೂನಿಯರ್ಸು, ಸೀನಿಯರ್ಸು.
ಹ್ಮ್ ಹ್ಮ್
ಏನು ಹೇಳ್ತೀರಾ ಸರ್ ಇದ್ರ ಮೂಲಕ? ಬೇರೆ ಸಂಘಟನೆಗೂ ನಿಮ್ಮ ಸಂಘಟನೆಗೂ ವ್ಯತ್ಯಾಸ ಏನು?
ಸರ್, ನನ್ನ ಸಂಘಟನೆ ವ್ಯತ್ಯಾಸ ಇಷ್ಟೇ. ನನ್ನಲ್ಲಿ ಮುಖ್ಯವಾಗಿ ಮಾಹಿತಿ ಇರಬೇಕು, ಒಬ್ಬ ನಾಯಕನಾಗಲಿಕ್ಕೆ ನಾಯಕತ್ವ ಗುಣಗಳಿರ್ಬೇಕು. ಮುಖ್ಯವಾಗಿ ನನ್ನ ಸಂಘಟನೆಗೆ ರಾಜಕೀಯ ವ್ಯಕ್ತಿಗಳಾಗ್ಬೋದು, ರಾಜಕೀಯದಲ್ಲಿರ್ತಕ್ಕಂಥ ಕಾರ್ಯಕರ್ತರಾಗ್ಬೋದು, ಕೆಲವರು ಬಹಳಷ್ಟು ಸಂಘಟನೆಗಳನ್ನ ಬಿಟ್ಟು ನಮ್ಮ ಜೊತೆ ಸೇರ್ಪಡೆಗೊಂಡಿದ್ದಾರೆ. ಅಂದ್ರೆ ನನ್ನಲ್ಲಿ ಮಾಹಿತಿ ಕೊರತೆ ಇಲ್ಲ. ನಾನು ಯಾವುದೇ ವಿಚಾರಗಳನ್ನ ತಿಳ್ಕೊಬೇಕಾದ್ರೆ ಆರ್ ಟಿ ಐನಲ್ಲಿ ನಾನು ಮಾಹಿತಿನ ತಿಳ್ಕೊಂಡು ತದನಂತರದಲ್ಲಿ ಆ ಮಾಹಿತಿನ ಪ್ರತಿಯೊಬ್ಬರಿಗೂ ತಿಳಿಸಿ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಅನಾವಶ್ಯಕವಾದ ವಿಚಾರಗಳಿಂದ ಹೋರಾಟಕ್ಕೆ ಹೋಗಲ್ಲ. ನಮ್ಮಲ್ಲಿ ಯಾರು ಮೆಂಬರ್ಶಿಪ್ ಆಗ್ತಾರೆ, ಸದಸ್ಯರಾಗ್ತಾರೆ, ಅವರ ವಿಚಾರವಾಗಿ ಮಾತ್ರ ನಾವು ಧ್ವನಿ ಎತ್ತುವಂತ ಕೆಲಸ ಮಾಡ್ತೀವಿ. ಮುಖ್ಯವಾಗಿ ಕಾನೂನಾತ್ಮಕವಾಗಿ ಲಿಖಿತವಾಗಿ ಹೋಗ್ತೀವಿ. ಅದರಿಂದ ನಮ್ಮನ್ನ ಇಷ್ಟಪಟ್ಟು ಬಹಳಷ್ಟು ಜನ ಸೇರ್ಪಡೆಗೊಳ್ತಾರೆ ಸರ್.
ನಿಮ್ಮ ಸಂಘಟನೆ ಎಷ್ಟು ಸದಸ್ಯರಿದ್ದಾರೆ ಸರ್ ಇಲ್ಲಿವರೆಗೂ?
ಸರ್ ಸರಿಸುಮಾರು ಈಗಾಗಲೇ ಎಂಬತ್ತೈದು ಸಾವಿರ ಜನ ಮಹಿಳೆಯರು, ಅರವತ್ತೈದು ಸಾವಿರಕ್ಕೂ ಹೆಚ್ಚು ಪುರುಷರಿದ್ದಾರೆ ಸರ್. ದಿನದಿಂದ ದಿನಕ್ಕೆ ನಮ್ಮ ಸಂಘಟನೆಯಲ್ಲಿ ಒಂದು ದಿನಕ್ಕೂ ಒಂದೊಂದು ಸಲ ನಾನು ಎಪ್ಪತ್ತು ಎಂಬತ್ತು ಜನವರೆಗೂ ನಾನು ಸೇರ್ಪಡೆ ಮಾಡ್ತೀನಿ ಸರ್.
ಈ ಸಂಘಟನೆಗೆ ನಾನು ಸೇರ್ಕೊಂಡಿರೋ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಇದರಲ್ಲಿ ಹಲವಾರು ಮಧ್ಯಮ ವರ್ಗ ಇರ್ಬೋದು, ಮತ್ತೆ ಲೋಯರ್ ಅಂಡ್ ಮಿಡಲ್, ಮತ್ತೆ ಕೆಲವೊಂದು ವ್ಯಕ್ತಿಗಳಿಗೆ ಸ ಒಂದು ಮಾಹಿತಿಲಿ ಕೊರತೆ ಇದೆ. ಅಂದ್ರೆ ಕಾನೂನು ರೀತಿಲಿ ಕಾನೂನು ರೀತಿಲಿ ಎಷ್ಟೋ ಜನಕ್ಕೆ ಯಾವ ರೀತಿ ನಾವು ನಮ್ಗೆ ಬರುವಂತ ತೊಂದರೆಗಳಿಗೆ ಕಾನೂನು ರೀತಿ ಪರಿಹಾರ ತಗೊಳ್ಬೇಕು, ಮತ್ತೆ ಕಾನೂನು ರೀತಿಲಿ ಯಾವ ರೀತಿ ನಮ್ಗೆ ಆ, ಉಪಯೋಗ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಎಷ್ಟೋ ಜನಕ್ಕೆ ಹಲವಾರು ಮಾಹಿತಿಗಳ ಕೊರತೆ ಇದೆ, ಪ್ರಾಬ್ಲಮ್ ಇರೋದ್ರಿಂದ ಈ ಸಂಘಟನೆ ಮೂಲಕ ನಮ್ಮ ಗೌರವ ಅಧ್ಯಕ್ಷರಾದಂತ ನಮ್ಮ ಇವರು ಜ್ಞಾನಪ್ರಕಾಶ್ ಅವರು ಈ ಒಂದು ಮಾಹಿತಿನ ಎಲ್ಲಾರ್ಗೂ ತಲುಪ್ಲಿ ಅನ್ನೋ ಒಂದು ಪ್ರಯತ್ನನ ಮಾಡ್ತಾ ಇದ್ದಾರೆ.
ಎಡಿಟಿಂಗಲ್ಲಿ ಕಟ್ ಮಾಡಿದ್ರಾಯ್ತು.
ನನಗೆ ಆ, ಮನಪೂರ್ವಕವಾಗಿ ಒಂದು ಪ್ರಯತ್ನ ತುಂಬಾ ಇಷ್ಟ ಆಯ್ತು. ಆ ಕಾರಣಕ್ಕೋಸ್ಕರ ಇವ್ರ ಜೊತೆಲಿ ನಾನು ಒಂದು ಇವ್ರ ಜೊತೆಲಿ ಕೈ ಜೋಡಿಸುವಂತ ಪ್ರಯತ್ನ.